ನನಗೇನಾಗ್ಬೇಕಂತ ಮರ, ನನ್ನ ಜೀವನ ನಾ ಹೆಂಗ ನೋಡ್ಕೊಂತೀನಿ ಬಿಡು, ನನ್ನ ಹೆಂಡತಿ ಮಕ್ಳು ಸಾಕೊಳ್ಳೋ ಇದು ಐತಿ ನನಗೆ ಅಂತ.
ಗುರುಳೆ ಗುರುಳೆ ಸರ್, ಸರ್ ನಮಸ್ತೆ ಸರ್. ತಾವು ಬಂದಿದ್ದಕ್ಕೆ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ಇವ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಇವತ್ತು ನವ ಕರ್ನಾಟಕ MRW, VRW ಮತ್ತು URWನ ವಿಕಲಚೇತನ ಕಾರ್ಯಕರ್ತರ ಸಂಘದ ಈ ಹೋರಾಟದಲ್ಲಿ ನಾನು ಬಂದು ಪಾಲ್ಗೊಂಡು ಇವರ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟು ಮಾನ್ಯ ಮುಖ್ಯಮಂತ್ರಿಗಳೊಟ್ಟಿಗೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಚರ್ಚೆ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಕ್ಕೆ ವೈಯಕ್ತಿಕವಾಗಿ ಪ್ರಯತ್ನ ಮಾಡ್ತೀವಿ ಮತ್ತು ಸರ್ಕಾರದ ಮೇಲೆ ಒತ್ತಡನೂ ಹಾಕ್ತೀವಿ.
ಸರ್, ಈಗ ವಿಕಲಚೇತನರು ಏನಿದಾರ, ತಾವು ಬಂದು ಭರವಸೆ ಕೊಟ್ಟು ಮನವಿ ಪತ್ರ ತಗೊಂಡಿದ್ದೀರಾ. ತಮ್ಮ ಮೇಲೆ ಭಾಳಷ್ಟು ಆಸೆ ಆಕಾಂಕ್ಷೆ, ಭಾಳಷ್ಟು ಸರ್ ಭರವಸೆ ತುಂಬ ಇಟ್ಟಿದ್ದಾರೆ ಸರ್ ನಿಮ್ಮ ಮೇಲೆ.
ನಾವು ಪ್ರಯತ್ನ ಈಗ ಇದು ಕೇಳಿ ಸರ್ಕಾರದ ಮೇಲೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಮಾಡೋಂಥ ಪ್ರಯತ್ನ ಮಾಡ್ತೀವಿ. ದೇವ್ರ ಇಚ್ಛೆನೂ ಕೂಡ್ಬೇಕದು.
ಸರ್, ನೀವು ಬಂದ ಮೇಲೆ ಅದು 100% 100% ನೆರವೇರುತ್ತೆ ಅಂತ ಎಲ್ಲರ ಮನಸ್ಸಲ್ಲೂ ಇದೆ ಸರ್.
ಅಲ್ಲ, ನಾವು ಬಂದ್ಮ್ಯಾಗಂತಲ್ಲ, ಈಗ ಸಂಬಂಧಪಟ್ಟ ಮಂತ್ರಿಗಳನ್ನ ಕಳ್ಸ್ರಂತ ಹೇಳ್ತೇನೆ ನಾನು ಮುಖ್ಯಮಂತ್ರಿ ಅವ್ರು.
ಸರ್,
ಈಗ ನಾನು ಬರೋದಕ್ಕಿಂತ ಸಂಬಂಧ ಮುಖ್ಯಮಂತ್ರಿಗಳು ಹೇಳಿ ಇವೆಲ್ಲ ಹಿಂಗ ಸತ್ಯಾಗ್ರಹ ನಡೆಸ್ಯಾರಿ, ಸಂಬಂಧಪಟ್ಟ ಮಂತ್ರಿಗಳನ್ನ ಕಳಿಸಿ ಅವ್ರ ಬೇಡಿಕೆಗಳನ್ನ ಸ್ವೀಕಾರ ಮಾಡಿ ಅದು ಸ್ಪಂದನ ಮಾಡ್ರಂತ ಮುಖ್ಯಮಂತ್ರಿಗೆ ಹೇಳ್ತೀನಿ. ಇಷ್ಟು ಹೇಳ್ಬೋದು ನಾನು.
ಸರ್, ಸರ್ಕಾರದಿಂದ 5 ಗ್ಯಾರಂಟಿ ಕೊಟ್ಟಿದ್ದೀರಾ, 5 ಗ್ಯಾರಂಟಿನೂ ಯಶಸ್ವಿ ಆಗಿದೆ. ಇದೊಂದು 6ನೇ ಗ್ಯಾರಂಟಿ ಅಂದ್ಬಿಟ್ಟು ತಾವು ನೆರವೇರಿಸ್ಕೊಟ್ರೆ ಇನ್ನು.
ಅದ್ರಾಗ ಇದು ಗ್ಯಾರಂಟಿ ಆಗ್ಬೇಕಾಗಿತ್ತು, ಚಲೋ ಆಗ್ತದೆ. ಅಲ್ಲ, ಅದ್ರಾಗ ಈ ಗ್ಯಾರಂಟಿ ಇನ್ಕ್ಲೂಡ್ ಆಗಿದ್ರೆ ಭಾಳ ಚಲೋ ಆಗ್ತದೆ.
ಅಯ್ಯೋ, ಫೈಲ ವಾಪಸ್ ಬಂದ್ಬಿಟ್ಟತಂತ, ಇನ್ನೇನ್ ಅಂಬಾಜಿ ಸರ್ದೇನು ನಡೆಯಂಗಿಲ್ಲ ಹಂಗ ಅನ್ಕೊಂಡ್ ನೀವು ಕೂತಿದ್ದಿದ್ರೆ ಇವತ್ತಿಷ್ಟ ಜನ ನಾವು ಸೇರ್ತಿರ್ಲಿಲ್ಲ. ನಾವು ಇವ್ರನ್ನ ನಂಬಕ ಅವ್ರನ್ನ ನಂಬಕ ನೀವೇ ಡಿಸೈಡ್ ಮಾಡ್ರಿ. ಕಟ್ಟಿ ಹೇಳೋರು ಬಹಳ ಜನ ಇದಾರ, ಅವ್ರವ್ರ ಬೇಳೆ ಬೇಯಿಸ್ಕೊಳಕ್ ನೋಡ್ತಾರ. ಇನ್ನು ಸ್ವಲ್ಪ ದಿನ ಬಿಟ್ರೆ ಹೇಳ್ತಾರ, ಅಂಬಾಜಿಗೆ ಏನ್ರಿ ಗೊತ್ತಿತ್ತು ಹೋರಾಟ, ನಾನ್ ಹೇಳ್ಕೊಟ್ಟೇನ್ ಹೋರಾಟ ಅಂತ ಹೇಳ್ತಾರಲ್ಲ. ಇನ್ ಸ್ವಲ್ಪ ದಿನ ಸರ್ ಸುಮ್ನೆ ಇದ್ದು ನಾವು ಹೌದು ಹೌದು ಅಂತ ಅವ್ರ ಕತೆಗಳನ್ನ ಅವ್ರ ಬುರುಡೆಗಳನ್ನೆಲ್ಲ ನಂಬ್ತಾ ಹೋದ್ರ ಅಂಬಾಜಿ ಹೋರಾಟ ಹೇಳ್ಕೊಟ್ಟಿದ್ದೆ ನಾನು ಅನ್ನೋರ್.
भारत माता की, बोलो भारत माता की, बोलो भारत माता की, बोलो भारत माता की। ಬೇಕೇ ಬೇಕು, ನ್ಯಾಯ ಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲ ನನ್ನ ಹಲೋ,
ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಎಲ್ಲ ನನ್ನ ಸಹೋದರಿಯಲ್ಲಿ ಮಧ್ಯಾಹ್ನದ ನನ್ನ ನಮಸ್ಕಾರಗಳು.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಯಾಕಪ್ಪ ಅಂದ್ರ
ಘೋಷಣೆ ಹಾಕ್ಸ್ರಿ, ಘೋಷಣೆ ಹಾಕ್ರಿ.
ಭಾರತ್ ಮಾತಾ ಕಿ ವಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ.
ಸಾಕ್ಬಿಡ್ರಿ. ಮತ್ತೆ ಈ ದಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ತಾವು ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ದೀರಾ, ತಾವು ಏನು ಮನವಿ ಸಲ್ಲಿಸಿದ್ರೆ ಹೇಳಿ ಸರ್.
ಇವತ್ತಿನ ದಿವಸ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ನಮ್ಮ ಆಳುವ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಸುವುದಂದರೆ, ಸುಮಾರು 17 ವರ್ಷಗಳಿಂದ ಗೌರವಧನ ಆಧಾರದ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆರಂಭದಲ್ಲಿ 750 ರೂಪಾಯಿ ಇತ್ತು, ಇವತ್ತು 9,000 ರೂಪಾಯಿ ಬಂದ್ಬಿಟ್ಟಿದ್ದೀವಿ. ಈ 9,000 ರೂಪಾಯಿ ಈ ಬೆಲೆ ಏರಿಕೆಯಲ್ಲಿ ದಿನಗಳಲ್ಲಿ ನಮಗೆ ಯಾವುದಕ್ಕೂ ಸಾಕಾಗಲ್ಲ. ನಾವು ಅಂಗವಿಕಲ, ಸ್ವತಃ ಅಂಗವಿಕಲರಿದ್ದೀವಿ. ಇದು ಬಿಟ್ಟು ಉದ್ಯೋಗ ನಮಗೆ ಬೇರೆ ಗೊತ್ತಿಲ್ಲ. ಇದನ್ನೇ ನಂಬಿಕೊಂಡು ನಮ್ದು ಇಡೀ ಭವಿಷ್ಯನ ಹಾಳು ಮಾಡ್ಕೊಂಡಿದ್ದೀವಿ. ಜೊತೆಗೆ ಈ ಮನೆ ಬಾಡಿಗೆ, ಕುಟುಂಬ ನಿರ್ವಹಣೆ, ಮಕ್ಕಳಿಗೆ ಶಿಕ್ಷಣ, ಇದಕ್ಕೆ ಬಿಟ್ಟು ಬೇರೆ ನಮ್ಗೆ ಮಾರ್ಗ ಗೊತ್ತಿಲ್ಲ. ಹೀಗೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಜೀವನ ನಡೆಸೋದು ತುಂಬ ಕಷ್ಟ ಇದೆ. ಅದಕ್ಕೆ ನಿರಂತರವಾಗಿ ಸನ್ಮಾನ್ಯ CM Siddaramaiah ಸಾಹೇಬರು ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ಒಂದು 20-25ಕ್ಕೂ ಹೆಚ್ಚು ಪ್ರತಿಭಟನೆಗಳು ಮಾಡುವ ಮೂಲಕ ನಮ್ಮನ್ನು ಆಳುವ ಸರ್ಕಾರ ಚಾಟಿ ಬೀಸಿ ನಮ್ಮನ್ನು ಕನಿಷ್ಠ ವೇತನ ವ್ಯಾಪ್ತಿಗೆ ತರಬೇಕು, ನಮ್ಮ ಭವಿಷ್ಯನ ಉಜ್ವಲಗೊಳಿಸಿ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಸರ್ಕಾರ ನಿರಂತರ ಒತ್ತಡ ಮಾಡ್ತಾ ಬಂದೀವಿ. ಆದರೆ ಕಿವಿ ಕಣ್ಣು ಕಾಣದ ಸರ್ಕಾರ ಮಾನವೀಯತೆಯೇ ಇಲ್ಲ, ನಮ್ಮನ್ನು ದಿವ್ಯ ನಿರ್ಲಕ್ಷ್ಯ ತೋರ್ತಾ ಬಂದಿದ್ದು. ಈ ಮೊನ್ನೆ ಬಜೆಟ್ನಲ್ಲೂ ಕೂಡ ನಾವು ಈಗ ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಈ ಸಲನಾದರೂ ನಮ್ಮ ಕನಿಷ್ಠ ವೇತನ ಆಗ್ಬೋದು ಅಥವಾ ಕಾಯಂ ಆಗ್ಬೋದು ಅಂತೇಳಿ. ಅದನ್ನು ಕೂಡ ಹುಸಿಯಾಗಿದೆ. ಅದನ್ನು ನಾವು ಈ ರಾಜ್ಯದ 6,500 ಕಾರ್ಯಕರ್ತರು ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತೀವಿ. ದಿವ್ಯ ನಿರ್ಲಕ್ಷ್ಯ ತೋರೋದು ಅಪಾರವಾದ ಘೋರ ಅನ್ಯಾಯ. ಈ ರಾಜ್ಯದ ವಿಕಲಚೇತನರಿಗೆ ನ್ಯಾಯ ಕೊಡಬೇಕಾದ, ಸಾಮಾಜಿಕ ನ್ಯಾಯ ಕೊಡಬೇಕಾದಂಥ ಮುಖ್ಯಮಂತ್ರಿಗಳು ಮೈ ಮರೆತಿರುವುದು ಇದೊಂದು ವಿಷಾದನೀಯ ಸಂಗತಿ. ಕೂಡಲೇ ನಾವು ಸರ್ಕಾರಕ್ಕೆ ಮನವಿ ಮಾಡೋದಂದರೆ, ನಾವು 17 ವರ್ಷದಿಂದ ಸೇವೆ ಮಾಡಿದ್ದೀವಿ, ನಮ್ಮ ಸೇವೆಯನ್ನು ಗುರುತಿಸ್ರಿ, ನಮ್ಮ ಕನಿಷ್ಠ ವೇತನ ಮಾಡಬೇಕು. 18ರಿಂದ 20,000 ರೂಪಾಯಿ ಈಗೇನು ಈ ಕನಿಷ್ಠ ವೇತನ ಕೊಡ್ತಾ ಅದನ್ನು ಜಾರಿ ಮಾಡಬೇಕು. ಈಗಾಗಲೇ ಆರ್ಥಿಕ ಇಲಾಖೆಗೆ ಹೋಗಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು, CM ಅವರು ಆಸಕ್ತಿ ತೋರಿಸ್ತಿಲ್ಲ. ಯಾಕೆ ಆಸಕ್ತಿ ತೋರಿಸ್ತಿಲ್ಲ ಅನ್ನೋ ನಮ್ಮ ಪ್ರಶ್ನೆ ನಾವು ಇವತ್ತು ಮುಖ್ಯಮಂತ್ರಿಯವ್ರನ್ನ ಕೇಳಬೇಕಂತಲೇ ಇವತ್ತು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಇವತ್ತು ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಟ್ಕೊಂಡಿವಿ. ಇಷ್ಟಕ್ಕೂ ಸರ್ಕಾರ ಜಗದೇ ಹೋದಲ್ಲಿ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೂ ತಯಾರಿದ್ದೀವಿ. ನಾವು ಯಾವುದಕ್ಕೂ ಹಿಂಜರಿಯೋದಿಲ್ಲ. ಕೂಡಲೇ ನೀವು ನಮ್ಮ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಪಡಿಸ್ತೀವಿ. ಅಂಬಾಜಿ ಪಿ ಮೇಟಿ, ನವ ಕರ್ನಾಟಕ ಸಂಘಟನೆ.
ಸರ್, ಈಗ ಎಷ್ಟಿದೆ ಸರ್?
9,000 ಇದೆ.
9,000. ಈಗ ನೀವು ತಾವು 18ರಿಂದ 20,000 ರೂಪಾಯಿ ಬೇಡಿಕೆ ಇಟ್ಟಿದ್ದೀರಾ.
ಹಾಂ.
ಅದಕ್ಕೆ ಸ್ಪಂದನೆ, ಒಳ್ಳೆಯ ಸ್ಪಂದನೆ ಏನಾದ್ರು ಸಿಕ್ಕಿದೆ ಸರ್?
ಈಗ ನಮ್ಮ ಇಲಾಖೆ ನಿರ್ದೇಶಕರು ಮತ್ತು ನಮ್ಮ ಇಲಾಖೆ ಮಾತೃ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ವಿಶೇಷ ಕಾಳಜಿ ವಹಿಸಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ ಸರ್. ಆರ್ಥಿಕ ಇಲಾಖೆಯಲ್ಲಿ ಇದೆ, CM ಅವರು ಅನುಮೋದನೆ ಕೊಡುವ ಹಾಗಾಗಿ ವೇಟಿಂಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಒತ್ತಡ ಮಾಡ್ತಾ ಇದ್ದೀವಿ. ನಾವು ಈ ಹೋರಾಟದ ಮೂಲಕ ಮುಖ್ಯಮಂತ್ರಿಯವರು ಮನವಿ ಮಾಡಿ ಅದನ್ನು ಜಾರಿಗೊಳಿಸುವಂಥ ವ್ಯವಸ್ಥೆ ಮಾಡ್ಬೇಕಂತ.
ಸರ್, ಇದು ಮುಂಜಾನೆಯಿಂದ ಬೆಳಗ್ಗೆಯಿಂದ ಭಾಳಷ್ಟು ಈ ಥರ ಒಂದು ವಾತಾವರಣದಲ್ಲಿ ಪ್ರತಿಭಟನೆ ಎಲ್ಲ ಅಂಗವಿಕಲರು ಅಂದರೆ ದೇವ್ರ ಸಮ ಅಂತಾರೆ. ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಭಾಳ ಶ್ರಮಪಟ್ಟು ಪ್ರತಿಭಟನೆ ರೂಪುರೇಷೆಗಳು ಮಾಡಿ ಪ್ರತಿಭಟನೆ ಮಾಡ್ತಾಯಿದ್ದೀರಾ. ಇದು ಸರ್ಕಾರಕ್ಕೆ ಮುಟ್ಟಿದೆ ಸರ್ ಇದು?
ಇಲ್ಲ, ಇಲಾಖೆ ಅಧಿಕಾರಿಗಳೆಲ್ಲ ಮಾಹಿತಿ ಹೋಗಿದೆ. ಸಚಿವರಿಗೆ ಮಾತಾಡ್ತಾ ಇದ್ದಾರಂತ ಈಗ ಇಂಟೆಲಿಜೆನ್ಸಿ ಎಲ್ಲ ಹೇಳಿದ್ದಾರೆ. ಬಟ್ ಇನ್ನೂ ಬೆಳಗ್ಗೆಯಿಂದ ಯಾರೂ ಬಂದಿಲ್ಲ ಸರ್.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಿದ್ದ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ, ಸಚಿವರು ಮತ್ತು MLA ಯಾರಾದರೂ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟು ಹೋಗಿದ್ದಾರಾ ಸರ್ ಈಗ?
ಇಲ್ಲ, ಯಾರೂ ಬಂದಿಲ್ಲ ಸರ್. ವಿರೋಧ ಪಕ್ಷದವ್ರು ಬಂದಿದ್ದರು.
ಸರ್, ತಾವು ಏನಾದರೂ ಒಂದು ಅಪಾಯಿಂಟ್ಮೆಂಟು ಮುಖ್ಯಮಂತ್ರಿಗಳ ಹತ್ರ ತಗೊಂಡು ನೀವೇ ಕೂತು ಚರ್ಚೆ ಮಾಡಿ ಬಗೆಹರಿಸ್ಕೋಬೋದಲ್ಲ ಸರ್ ಇದು?
ಇಲ್ಲ, ಅವ್ರು ಕರಿಬೇಕಲ್ಲ ಸರ್. ಈಗ ನಾವು ಪ್ರತಿಭಟನೆ ಕೂತಿದ್ದೀವಿ.
ಹಾಂ.
ಅವ್ರು ಧರಣಿ ಸತ್ಯಾಗ್ರಹಕ್ಕೆ ಬಂದು ಮನವಿ ತೊಗೊಳಕ್ಕೆ ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಒಂದು ಪ್ರಮುಖರು ಒಂದು ಐದಾರು ಜನ ಮುಖಂಡರು ಕರೆಸಿ ಚರ್ಚೆ ಮಾಡಿ ಸಾಧಕ ಬಾಧಕನ ವಿಚಾರ ಮಾಡಿಕೊಂಡು ಒಂದು ಪರಿಹಾರ ಸೂಚಿಸ್ಬೇಕಾದ ಅವ್ರ ಕೆಲಸ ಸರ್. ಈಗ ನಾವಾಗ ಅಪಾಯಿಂಟ್ಮೆಂಟ್ ನಮ್ಗೆ ಹೆಂಗೆ ಕೊಡ್ತಾರೆ ಸರ್? ಎಲ್ಲ ದೊಡ್ಡವರಿಗೆ ಕೊಡಲ್ಲ, ನಮಗೆ.
ಸರ್, ಮುಂದಿನ ರೂಪುರೇಷೆಗಳೇನಾದರೂ ಇದೆಯಾ ಸರ್?
ಇವತ್ತು ಅವ್ರು ಬರದೇ ಇದ್ರೆ ಧರಣಿ ನಿರಂತರವಾಗಿ ಮುಂದುವರಿಯಲಿದೆ ಸರ್. ಆಮೇಲೆ ಸಾಯಂಕಾಲ 4 ಗಂಟೆವರೆಗೆ ವೇಟ್ ಮಾಡ್ತೀವಿ. 4 ನಂತರ ಆಮರಣ ಉಪವಾಸ ಸತ್ಯಾಗ್ರಹ ಅಥವಾ ವಿಧಾನಸಭಾ ಮುತ್ತಿಗೆ ಅಂತ ದೃಢ ನಿರ್ಧಾರ ಅಂತ ತೆರಳೋಕೆ ನಾವು ತಯಾರಿದ್ದೀವಿ ಸರ್.
ಸರ್, ತಮ್ಮ ಹೆಸರು ಸರ್?
ಅಂಬಾಜಿ ಪಿ ಮೇಟಿ, ನವಕರ್ನಾಟಕ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷ.
Okay, thank you sir.